ಸೊ ಒಂದು ಕಾಲ ಇತ್ತು. ಸೊ ಆ ಕಾಲದಲ್ಲಿ ಏನಾಗಿತ್ತಂದ್ರೆ, ನಾವೇನ್ ಬೇಕಾದ್ರೂ ಅಂಗಡಿಗೆ ಹೋಗಿ ಲಿಸ್ಟ್ ಕೊಟ್ಟು, ಚೀಟಿ ಕೊಟ್ಟು ತಗೊಂಡು ಮನೆಗೆ ಬರುವಂತ ಕಾಲ ಇತ್ತು.
ವೆಯ್ಟ್ ಮಾಡಿ ತಗೊಂಡು.
ಹೌದು, ಬರೋಯಿತ್ತು. ಅದಾದ್ಮೇಲೆ ಹೋಗ್ತಾ ಹೋಗ್ತಾ ಏನಾಯ್ತು ಅಂದ್ರೆ, ಆನ್ಲೈನ್ ಅಲ್ಲೆಲ್ಲ ಬೇಕಾದಂತ ದಿನಸಿ ಆಗಿರ್ಬೋದು ಅಥವಾ ಏನಾದ್ರು ಎಲೆಕ್ಟ್ರಾನಿಕ್ಸು, ಗ್ಯಾಜೆಟ್ಸು, ಕ್ಲಾತ್ಸು, ಸೊ ಈ ರೀತಿ ಬೇಕಾದಂತ ವಸ್ತುಗಳೆಲ್ಲ ಅಲ್ಲಿಂದ ತರ್ಸೋಕೆ ಶುರು ಮಾಡಿದ್ವಿ.
ಗ್ರಾಸರೀಸ್ ಆಗಲಿ, ಗ್ಯಾಡ್ಜೆಟ್ಸು.
ಅಲ್ಲಿ ಅದು ಸ್ಟಾರ್ಟ್ ಆದಾಗ, ಆನ್ಲೈನ್ ಶಾಪಿಂಗ್ ಸ್ಟಾರ್ಟ್ ಆದಾಗ ತುಂಬಾನೇ ಕ್ಯೂರಿಯಾಸಿಟಿ ಇತ್ತು ಸ್ಟಾರ್ಟಿಂಗ್ ಅಲ್ಲಿ ಜನರಿಗೆ.
ಹೌದು.
ಅದಾದ್ಮೇಲೆ ತುಂಬಾ ಕನ್ವೀನಿಯನ್ಸ್ ಅಂತ ಅನಿಸ್ತು. ಬಟ್ ಈಗ ಹೋಗ್ತಾ ಹೋಗ್ತಾ ಅದು ಎಲ್ಲಿಗೆ ಹೋಗ್ತಾ ಇದೆ ಅಂದ್ರೆ, ಈಗ ಫ್ಲಿಪ್ಕಾರ್ಟ್ ಅಲ್ಲಿ ನೀವು ಬೇಕಾದ್ರೆ ಬೈಕ್ಸ್ ಮತ್ತೆ ಸ್ಕೂಟರ್ಸ್ ನ ಕೂಡ ನೀವು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿ ಮನೆಗೆ ಡೆಲಿವರಿ ಮಾಡ್ಕೊಬಹುದು.
ಅಬ್ಬಾ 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 ಅಬ್ಬಾ. ಅದು ಒಂದಕ್ಕೆ ನಾವು ಶೋರೂಮ್ ಹೋಗ್ತಾ ಇದ್ವಿ, ಟೆಸ್ಟ್ ಡ್ರೈವ್ ಮಾಡೋಣ, ಹೆಂಗಿದೆ, ಏನೇನು ಕಲರ್ ಆಪ್ಷನ್ಸ್ ಇದೆ ಅಂತ ನೋಡಿ ಬುಕ್ ಮಾಡಿ ವೆಯ್ಟ್ ಮಾಡಿ.
ಸೊ ಹೌದು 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 ಇದಾಗ್ತಿತ್ತು.
ಓಕೆ, ಹೇಳಿ.
ಸೊ ಅದೇ ಇವತ್ತಿನ ಟಾಪಿಕ್ ಅದೇ, ಬೇರೆ ಏನೂ ಅಲ್ಲ, ಒಂಥರ ಫನ್ ಅಂತಾನೆ ಹೇಳ್ಬೋದು. ಸೊ ನಾವು ಹೌದು, ಸೊ ಮನೇಲಿ ಕೂತ್ಕೊಂಡೆ ನಾವು ಬೇಕಾಗಿರುವಂತಹ ಒಂದು ಬೈಕ್ ಸ್ಕೂಟರ್ ನಾವು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ಬೋದು, ಅದು ಕೂಡ ಫ್ಲಿಪ್ಕಾರ್ಟ್ ಅಲ್ಲಿ.
ಒಂದು ಫನ್ ಟಾಪಿಕ್ ಅಂತಲೇ
ಸೊ ಇವತ್ತು ನಾವು ಅದ್ರ ಬಗ್ಗೆ ಮಾತಾಡ್ತಿದ್ದೀವಿ. ನನ್ನ ಜೊತೆ ಗಿರಿ ಇದ್ದಾರೆ, ಬನ್ನಿ ವಿಡಿಯೋ ಶುರು ಮಾಡೋಣ.
ಹೇಳಿ ಅಭಿ, ನೀವು ಹೇಳೋದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ.
ಸೊ ಅದೇ ಇತ್ತೀಚೆಗೆ ಫ್ಲಿಪ್ಕಾರ್ಟ್ ಅಲ್ಲಿ ನಾವು ಬೇಕಾದಂತಹ ಬೈಕ್ ಆಗಿರ್ಬೋದು ಅಥವಾ ಬೇರೆ ಸ್ಕೂಟರ್ಸ್ ಆಗಿರ್ಬೋದು, ಎಲೆಕ್ಟ್ರಿಕ್ ಆಗಿರ್ಬೋದು, ಐಸ್ ಆಗಿರ್ಬೋದು, ಐಸಿ ಇಂಜಿನ್ ಆಗಿರ್ಬೋದು, ಇದನ್ನ ನಾವು ಆರ್ಡರ್ ಅಲ್ಲಿ I mean select ಮಾಡಿ ಚೂಸ್ ಮಾಡಿ ಮನೆಗೆ ಡೆಲಿವರಿ ಮಾಡ್ಕೊಬೋದು.
ಐಸಿ ಯಾವುದಿದ್ರು ಓಕೆ.
ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ?
ಅಲ್ಲ, ಕೆಲವು ಒಂಥರ ವಿಚಿತ್ರವಾಗೇ ಇದೆ, ಬಟ್ ಬೇರೆ ಏನಾದ್ರು ಥಿಂಗ್ಸ್ ಅಂದರೆ ಪರವಾಗಿಲ್ಲ.
ವಿಚಿತ್ರವಾಗಿ ಅನ್ಸುತ್ತೆ.
ಸೊ ಇವಾಗ ಹೆಂಗಂದ್ರೆ, ಇವಾಗ ಸ್ಟಾರ್ಟಿಂಗಲ್ಲಿ ನೀವು ಹೇಳೋ ಥರ ಅಂಗಡಿಗಳಲ್ಲಿ ಹೋಗಿ ತೊಗೊಳಕ್ಕೆ ಪೀರಿಯಡ್ ಆಗಿ ಆನ್ಲೈನಲ್ಲಿ ಮುಖಾಂತರ ನಮ್ಗೆ ಬೇಕಾಗಿರೋ ಗ್ರಾಸರೀಸು ಇಲ್ಲ ಗ್ಯಾಡ್ಜೆಟ್ಸು ಇಲ್ಲ ಏನೋ ಒಂದು ವಸ್ತು, ಹಲವಾರು ವಸ್ತು, ಬ್ಯೂಟಿ ಪ್ರಾಡಕ್ಟ್ಸು ಬುಕ್ ಮಾಡಿ ಮನೆಗೆ ಹೆಂಗೆ ಬರುತ್ತೆ, ಯಾರು ತಂದು ಕೊಡ್ತಾರೆ, ಪೇಮೆಂಟ್ ಹೆಂಗೆ ಮಾಡೋದು, ಈ ಥರ ಒಂದು ಕ್ಯೂರಿಯಾಸಿಟಿ ಇತ್ತು ಆ ಟೈಮಲ್ಲಿ.
ವೆಯ್ಟ್ ಮಾಡ್ತಾ ಇದ್ವಿ.
ಆಮೇಲೆ ಇವಾಗ ನಮ್ಮ ಡೈಲಿ ರೊಟೀನ್ ಆಗ್ಬಿಡ್ತು. ಏನಿದ್ರು ಆನ್ಲೈನು, ಊಟದಿಂದ ಹಿಡಿದು ಎಲ್ಲ ಆನ್ಲೈನಲ್ಲೇ ಮಾಡ್ತಾಯಿದ್ವಿ. ಮುಕ್ಕಾಲು ಭಾಗ ಆಚೆ ಹೋಗೋದೇ ಕಡಿಮೆ ಆಗ್ಬಿಟ್ಟಿದೆ. ಸೊ ಈ ರೀತಿಯಲ್ಲಿ ಒಂದು ಆಟೋ ಸೆಕ್ಟರಲ್ಲಿ ಒಂದು ಬೈಕು ನಾವು ಮಾಡ್ತೀವಿ ಅಂದರೆ ವೇಟಿಂಗ್ ಪೀರಿಯಡ್ ಹೆಂಗಿರುತ್ತೆ, ಕಲರ್ ಸೆಲೆಕ್ಷನ್ ಹೆಂಗಿರುತ್ತೆ.
ಊಹೆ ಮಾಡಿರ್ಲಿಲ್ಲ,
ಯಾಕಂದರೆ ನಾನು ಆಟೋ ಇಂಡಸ್ಟ್ರಿಯಲ್ಲಿ ಇವಾಗ ನೋಡಿದ್ದೀನಿ, ವರ್ಚುವಲ್ ಶೋರೂಮಲ್ಲಿ ನಾವು ಏನೇನು ಗಾಡಿಗಳಿದೆ ಅಂತ ನೋಡ್ಬೋದು, ಸೆಲೆಕ್ಟ್ ಮಾಡ್ಬೋದು.
ನೋಡ್ಬೋದಿತ್ತು.
ಬಟ್ ಸ್ಟಿಲ್ ತೊಗೋಬೇಕಂದ್ರೆ, ಪಡ್ಕೋಬೇಕಂದ್ರೆ ನಾವು ಅಲ್ಲಿ ಶೋರೂಮ್ಗೆ ಹೋಗ್ತೀವಿ, ಇಂಟ್ರ್ಯಾಕ್ಟ್ ಮಾಡ್ತೀವಿ, ಫೈನಾನ್ಸ್ ಆಪ್ಷನ್ ಎಲ್ಲ ನೋಡ್ತೀವಿ. ಸೊ ಇವಾಗ ಅದನ್ನ ಆನ್ಲೈನಲ್ಲೇ ಮಾಡೋದಂದರೆ ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ, ಬಟ್ ಅದು ಹೆಂಗೆ ಅಂತ ನೋಡಬೇಕು.
ಹೌದು, ಬಟ್ ಅದೇ ಒಂದು ವಿಷಯ ಏನು ಅಂದ್ರೆ ತುಂಬಾ ಕನ್ವೀನಿಯನ್ಸ್ ಆಗಿದೆ, ಅಂದ್ರೆ ಸ್ವಲ್ಪ ಈಸಿ ಆಗಿರುತ್ತೆ.
ಹ್ಞೂ
ಜಸ್ಟ್ ಆ್ಯಪ್ ಓಪನ್ ಮಾಡೋದು, ನಿಮ್ಗೆ ಬೇಕಾಗಿರುವಂತ ಬೈಕ್ ಮಾಡೆಲ್ ಹಾಕೋದು, ಸರ್ಚ್ ಮಾಡೋದು, ಅದ್ರ ವೇರಿಯಂಟ್ಸ್ ಎಲ್ಲ ಬರುತ್ತೆ. ಯಾವ್ದು ಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಪಿನ್ ಕೋಡ್ ಹೊಡೆದ್ರೆ ನಿಮ್ಮಲ್ಲಿಗೆ ತಂದು ಕೊಡ್ತಾರೆ. ಬಟ್ ಒಂದಷ್ಟು ಟೈಮ್ ತಗೊಳ್ತಾರೆ, ಒಂದು ತಿಂಗಳು ಈ ರೀತಿ ಎಲ್ಲ ಟೈಮ್ ತಗೊಳ್ತಾರೆ, ಅದು ಡಿಪೆಂಡ್ ಆಗಿರುತ್ತೆ.
ಓಕೆ, ಯಾವ ಮಾಡಲು ಯಾವ ಗಾಡಿ ಅದ್ರ ಪ್ರಕಾರ ಟೈಮಿಂಗು, ವೆಯ್ಟಿಂಗ್ ಪೀರಿಯಡ್ ಅದರಲ್ಲೂ ಇದೆ.
ಹೌದು. ಬಟ್ ಇಲ್ಲಿ ನಂಗೆ ಅನ್ಸುವಂಥದ್ದು, ಇಲ್ಲಿ ತುಂಬಾ ವಿಷಯಗಳು ಮಿಸ್ ಆಗ್ತವೆ. ಈಗ ಹೊಸದಾಗಿ ಒಂದು ಬೈಕ್ ತಗೊಳ್ಳುವಾಗ ನಾವು ಒಂದಷ್ಟು ಜನ ಫ್ರೆಂಡ್ಸ್ಗೆ ಹೋಗೋದು, ಅದನ್ನ ಟೆಸ್ಟ್ ಡ್ರೈವ್ ಮಾಡಕ್ಕೆ ಅಂತ ಹೋಗೋದು, ಅದೊಂದು ಫೀಲ್ ಇರ್ತಾ ಇತ್ತು,
ಹೌದು, ಆ ಡೆಲಿವರಿ ತಗೋವಾಗ ಅಲ್ಲಿ ಫೋಟೋಸ್ ತೊಗೊಳ್ಳೋದು, ಅದನ್ನ ಒಂದು ಸೆಲೆಬ್ರೇಟ್ ಮಾಡೋದು, ಇದೆಲ್ಲ ಒಂಥರ ಒಂದು ಇತ್ತು.
ಅದೊಂದು ಫೀಲ್ ಇರ್ತಾ ಇತ್ತು. ಬಟ್ ಅದು
ಇವಾಗ ಅದು ಇಲ್ಲ. ಇದು ಹೆಂಗೆ ಮನೆಗೆ ತೊಗೊಂಬಂದು ಫುಲ್ ಪ್ಯಾಕ್ಡಾ ಇಲ್ಲ ಓಡಿಸ್ಕೊಂಬಂದು ಗಾಡಿ ಬಿಟ್ಬಿಡ್ತಾರ?
ಅದೇ ನಾವೀಗೇನ್ ಐಟಮ್ ತಗೋತೀವಲ್ಲ ಅದೇ ತರ ನಂಗೆ ಅನ್ಸುತ್ತೆ, ಮೇ ಬಿ ಇದು ದೊಡ್ಡ ಟ್ರಕ್ ಅಲ್ಲಿ ಬರ್ಬೋದು ಅಂತ ಅನ್ಸುತ್ತೆ. ಈಗ ಇದಕ್ಕಿಂತ ಮುಂಚೆ ನಾವು ಹೋಮ್ ಡೆಲಿವರಿ ಮಾಡುವಂತ ಕಂಪ್ನಿ ಎಪ್ರಿಲಿಯಾದಲ್ಲಿ ನೋಡಿದ್ವಿ. ಎಪ್ರಿಲಿಯಾ ಹೊಸ RS 457 ಏನ್ ಬಂದಿತ್ತು, ಅದ್ ನಾವು ಇದೆ.
ಹಾಂ ಹೌದು, ಅದಿದೆ ಕಂಪನಿ ಕಡೆಯಿಂದ ಇದೆ, ಬಟ್ ಅದಕ್ಕೂ ನೀವು ಹೋಗಿ ಟೆಸ್ಟ್ ಡ್ರೈವ್ ಮಾಡಿ ಫೈನಾನ್ಸ್ ಆಪ್ಷನ್ ಶೋರೂಮಲ್ಲಿ ಹೋಗಿ ಬುಕ್ ಮಾಡಿದ ಮೇಲೆ ಡೆಲಿವರಿ ಬೇಕಾದರೆ ಮನೆಗೆ ಕೊಡ್ತಾರೆ.
ಅಲ್ಲಿ ಹೋಗಿ ಟೆಸ್ಟ್ ಎಲ್ಲ ಮಾಡಿ ಇದ್ ಮಾಡ್ಬೇಕಿತ್ತು. ಅಷ್ಟೇ ಮನೆಗೆ ಕೊಡ್ತಾ ಇದ್ರು.
ಬಟ್ ಇವಾಗ ನೀವು ಬುಕ್ ಮಾಡೋದೇ ಆನ್ಲೈನಲ್ಲಿ ಮಾಡ್ಬೋದು ಅಂದರೆ ಅದರಲ್ಲೂ ಫೈನಾನ್ಸ್ ಆಪ್ಷನ್ಸ್ ಎಲ್ಲ ಕೊಟ್ಟಿರ್ತಾರೆ ಅನ್ಸುತ್ತೆ. ಇಂಟ್ರೆಸ್ಟ್ ರೇಟ್ ನೋಡ್ಬೇಕು ಹೆಂಗಿದೆ ಅಂತ.
ಹೌದೌದು.
ಸೊ ಕ್ರೆಡಿಟ್ ಕಾರ್ಡ್ ಇದ್ದರೆ ಆರಾಮಾಗಿ ಪರ್ಚೇಸ್ ಮಾಡ್ಕೋಬೋದು. ಗಾಡಿ ಬೇಕಂದರೆ ಏನ್ಮೇಲೆ ತೊಂದರೆ ಇಲ್ಲ.
ಹ್ಮ್. ಅದೇ ಈ ರೀತಿ ಮಾಡಿದಾಗ ಅದೇ ನಾನು ಹೇಳಿದಂತ ವಿಷಯ ಏನಂದ್ರೆ, ಅದು ಆ ಒಂದು ಫೀಲ್ ನಮಗೆ ತುಂಬಾ ಮಿಸ್ ಆಗುತ್ತೆ. ಅಲ್ಲಿ ಹೋಗಿ ಟೆಸ್ಟ್ ಡ್ರೈವ್ ತಗೊಂಡು ಅಲ್ಲಿ ಫ್ರೆಂಡ್ಸ್ ಹತ್ರ ಹೋಗಿ ಹೇಳೋದು, ಒಂದೊಂದ್ ದಿನ ಆಫೀಸಿಗೆ ರಜೆ ಮಾಡಿ ಅದಕ್ಕೆ ಅಂತಾನೆ ಹೋಗ್ತಾರೆ ಟೆಸ್ಟ್ ಡ್ರೈವ್ ತಗೊಳಕ್ಕೆ ಅಂತಾನೆ.
ತುಂಬ ಕರೆಕ್ಟ್. ಅದೊಂಥರ ಒಂದು ಎಕ್ಸೈಟ್ಮೆಂಟ್ ಅಲ್ವಾ ಅದು, ಹೊಸ ಗಾಡಿ ಡೆಲಿವರಿ ತೊಗೊಳೋದ್ರಿಂದ ಒಂದು.
ಹೌದು, ಎಕ್ಸೈಟ್ಮೆಂಟ್ ಇರುತ್ತೆ.
ಇವಾಗ ಈ ಪ್ರಕಾರ ನೋಡಿದ್ರೆ ಆ ಎಕ್ಸೈಟ್ಮೆಂಟೇ ಇಲ್ಲದೆ ಹೋಯ್ತು.
ಎಕ್ಸೈಟ್ಮೆಂಟ್ ಇಲ್ಲ, ಜಸ್ಟ್ ನೀವು ಮನೇಲಿ ಒಂದು ಬೆಡ್ರೂಮ್ ಅಲ್ಲಿ ಕೂತ್ಕೊಂಡು ಆರ್ಡರ್ ಮಾಡ್ತೀರಿ, ಅದು ಬಂದ್ಬಿಡುತ್ತೆ.
ಆರ್ಡರ್ ಮಾಡಿದ್ರೆ ಬಂದು ಗಾಡಿ ಕೊಡ್ತಾರೆ, ಎತ್ಕೊಂಡು ಓಡಿಸ್ಕೊಂಡು ಹೋಗೋದು. ಒಂದು ಅದಕ್ಕೆ ಬೇಕಾಗಿರೋ ಫೀಲ್ ಗುಡ್ ಫ್ಯಾಕ್ಟ್ರೇ ಇಲ್ಲ ಅಂತ ಒಂದು ಅನಿಸಿಕೆ.
ಬಟ್ ಹೌದು. ಬಟ್ ಇನ್ನೊಂದೇನಂದ್ರೆ ಇದರಲ್ಲಿ ಪ್ರೋಸ್ ಅಂದ್ರೆ ನಮಗೆ ಉಪಯೋಗ ಎಲ್ಲ ಏನಾಗುತ್ತೆ ಅಂದ್ರೆ, ನಮಗೆ ಬೇಕಾಗಿದ್ದಂತ ಆಪ್ಷನ್ಸ್ ಇಲ್ಲಿ ಸಿಗ್ತವೆ. ಅಂದ್ರೆ ತುಂಬಾ ನಾವು ಬೇಕಾಗಿದ್ನ ಸೆಲೆಕ್ಟ್ ಮಾಡ್ಕೊಬೋದು.
ಹೌದು, ವೇರಿಯಂಟ್ಸ್ ನೋಡ್ಬೋದು.
ಮತ್ತೆ ಫ್ಲಿಪ್ಕಾರ್ಟ್ ಆಗಿರೋದ್ರಿಂದ ಫ್ಲಿಪ್ಕಾರ್ಟಿಗೆ ತುಂಬಾ ದೊಡ್ಡ ಆಡಿಯನ್ಸ್ ಇದ್ದಾರೆ.
ಖಂಡಿತ
ಸೊ ಹಾಗಾಗಿ ತುಂಬಾ ದೊಡ್ಡ ರೀಚ್ ಇದೆ ಅವರಿಗೆ.
ಹೌದು.
ಸೊ ಎಲ್ಲಿ ಬೇಕಾದ್ರೆ ಕೂತ್ಕೊಂಡು ಆರ್ಡರ್ ಮಾಡ್ಬೋದು.
ಕಾನ್ಸಲ್ ಅಂತ ನೋಡಿದ್ರೆ ನಿಮಗೆ ಹಲವಾರು ಕಾನ್ಸ್ಗಳಿದೆ. ಇವಾಗ ನಾವು ಆ್ಯಕ್ಚುಲಾಗಿ ಒಂದು ಪ್ರಾಡಕ್ಟ್, ಫಾರ್ ಎಕ್ಸಾಂಪಲ್ ನಿಮ್ಮ ಮೊಬೈಲ್ನ ಒಂದು ಬ್ಯಾಕ್ ಕವರ್ ಅಂತ ಇಟ್ಕೊಳ್ಳಿ. ಸೊ ನೀವು ಅದನ್ನ ಒಂದು ಫೋಟೋ ಅಲ್ಲಿ ಆನ್ಲೈನ್ ಶಾಪಿಂಗಲ್ಲಿ ನೋಡುವಾಗ ಅದು ಪ್ಲೆಸೆಂಟಾಗಿ ಫುಲ್ ಸ್ಟುಡಿಯೋ ಲೈಟಿಂಗಲ್ಲಿ ಫುಲ್ ಕಲರ್ ಕರೆಕ್ಷನ್ ಎಲ್ಲ ಮಾಡಿ ನಿಮಗೆ ಅಪ್ಲೋಡ್ ಮಾಡಿರ್ತಾರೆ.
ಹೌದು ಹೌದು.
ಸೊ 90% ನೀವು ಏನು ನೋಡ್ತಿರೋ ಅದು ಕ್ವಾಲಿಟಿಯಾಗಿರಲ್ಲ.
ಬರಲ್ಲ. ಸೊ
ಸೊ ಇಂಥ ವಿಷಯಗಳಲ್ಲಿ ಇವಾಗ ಬೈಕ್ ಅಂತ ಬಂದ್ಬಿಟ್ರೆ ಕಲರು ತುಂಬ ಜನ ಗಮನ ಕೊಡ್ತಾರೆ. ಸೊ ತುಂಬ ಅಪೀಲಿಂಗ್ ಆಗಿರುತ್ತೆ ನೀವು ಆನ್ಲೈನಲ್ಲಿ ನೋಡುವಾಗ. ನೀವು ನಿಮ್ಮ ಕಣ್ಣಾರೆ ನೋಡುವಾಗ ಇರೋ ಒಂದು ಫೀಲೇ ಬೇರೆ. ಸೊ ಅದು ಎಷ್ಟು ಮಟ್ಟಿಗೆ ಅದು ಹೆಂಗೆ ಇರುತ್ತೆ ಫಾಲ್ಸ್ ಪ್ರಾಡಕ್ಟ್. ಇವಾಗ ನಾನು ಹಲವಾರು ಸಲ ರೆಡ್ಡು ಬ್ಲ್ಯಾಕ್ ಅಂತ ಆರ್ಡರ್ ಮಾಡಿದ್ದೀನಿ, ನನಗೆ ಬರೋದು ಬ್ಲೂ ಪಿಂಕ್ ಅಂತ ಬರುತ್ತೆ. ಸೊ ಈ ಗಾಡಿಯಲ್ಲೂ ಫ್ಲಿಪ್ಕಾರ್ಟ್ ಬಗ್ಗೆ ನಾವೇನು ಹೇಳೋಕ್ಕಾಗಲ್ಲ, ಬಟ್ ಅವರ ವೆಂಡರ್ಸ್ ಮೇಲೆ ಅದು ಡಿಪೆಂಡ್ ಆಗುತ್ತೆ.
ಹೌದೌದು.
ಸೊ ಅವರು ಎಷ್ಟಕ್ಕೆ ಎಷ್ಟು ಗಮನ ಕೊಡ್ತಾರೆ ಅಂತ ಗೊತ್ತಿಲ್ಲ. ಯಾಕಂದರೆ ಹಲವಾರು ಪ್ರಾಡಕ್ಟ್ ಬಂದು ಡಿಫೆಕ್ಟ್ ಬರುತ್ತೆ.
ಹೌದು.
ಇವಾಗ ಹೆಂಗೆ ಇದು ಗಾಡಿ ತೊಗೊಂಡು ಕಲರ್ ಇಷ್ಟ ಆಗಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡ್ಕೋಬೋದಾ 10 ಡೇಸ್ ರಿಟರ್ನು?
ವಾಪಸ್ ಕಳಿಸ್ಬೋದಾ? ಅದೇ ಅದೇ ಇನ್ನೂ ಕನ್ಫರ್ಮ್ ಆಗಿಲ್ಲ.
ಆಮೇಲೆ ನಾವು Hero Honda Pulsar order, sorry Hero Splendor order ಮಾಡಿ ಆಮೇಲೆ ಪಲ್ಸರ್ ಗಿಲ್ಸರ್ ಬಂದ್ಬಿಟ್ರೆ ಕಷ್ಟ, ಅದಕ್ಕೆ ಕೇಳಿದೆ.
ಅದೇ ಆ ಥರದ್ದು ಸುಮಾರು ಆಗ್ತಾವಲ್ಲ. ಅದೇ ಮೊನ್ನೆ ಅಮೆಝಾನ್ ಅಲ್ಲಿ ಒಂದು ಜೀವ ಇರೋ ಹಾವೇ ಬಂದಿತ್ತಂತೆ ಪಾರ್ಸೆಲ್ ಅಲ್ಲಿ, ಆ ತರ.
ವೆಂಡರ್ಸ್ ಮೇಲೆ
ಬಟ್ ಇದನ್ನ ನೋಡ್ಬೇಕು.
ಸೊ ಇದು ಎಷ್ಟು ಮಟ್ಟಕ್ಕೆ ವರ್ಕೌಟ್ ಆಗುತ್ತೆ, ಪ್ಲಸ್ ಇದು ಎಷ್ಟು ಮಟ್ಟಕ್ಕೆ ಜನ ಬಂದ್ಬಿಟ್ಟು ಅದನ್ನ welcome ಮಾಡ್ತಾರೆ ಅಂತ ಗೊತ್ತಿಲ್ಲ. ಈ ಆನ್ಲೈನ್ ಬೈಕ್ ಆಟೋ ಶಾಪಿಂಗ್ ನನ್ನ ಪ್ರಕಾರ ಅದು ತುಂಬ ಬೈಕ್ ಅಂತೂ ಎಲ್ಲ ಬಂದ್ಬಿಟ್ಟು ಅದು ಶಾಪ್ ಮಾಡೋದು ಆನ್ಲೈನಲ್ಲಿ ಅನ್ನೋದು ತುಂಬ ಒಂದು ರೇರ್ ವಿಷಯ.
ಬಟ್ ಆಪ್ಷನ್ ಇರುತ್ತೆ ಅನ್ಸುತ್ತೆ.
ಆಪ್ಷನ್ ಕೊಟ್ಟಿದ್ದಾರೆ, ನೋಡುವ.
ಇನ್ನೊಂದೇನಂದ್ರೆ ಇದ್ರಲ್ಲಿ ನಮಗೆ ಕಾಂಪಿಟೇಟಿವ್ ಅಲ್ಲಿ ಪ್ರೈಸ್, ಕಾಂಪಿಟೇಟಿವ್ ಪ್ರೈಸಿಂಗ್ ಸಿಗುತ್ತೆ ಅಂತ ಅನ್ಸುತ್ತೆ.
Discount pricing okay, but price ಒಂದೇ ನೋಡೋಕ್ಕಾಗಲ್ಲ.
ಅಂದ್ರೆ ನಮಗೆ ಈಗ sales ಆಗಿರ್ಬೋದು.
ಯಾಕಂದರೆ ಬಂದ್ಬಿಟ್ಟು ಒಂದು ಗಾಡಿ ತೊಗೊಂಡ್ರೆ ನಾವು ಅದು ಲಾಂಗ್ ಟರ್ಮ್ ಯೂಸ್ ಮಾಡ್ತಾರೆ ಹಲವಾರು ಜನ.
ಹೌದು
ಅಟ್ಲೀಸ್ಟ್ ಒಂದು 5-6 ಇಯರ್ಸ್, ಸ್ವಲ್ಪ ಜನ ತುಂಬ ನಾನು ನನ್ನ ಗಾಡಿ ಎಲ್ಲ ಬಂದ್ಬಿಟ್ಟು 10 ವರ್ಷ ಮೇಲೇ ಇಟ್ಕೊಂಡಿದ್ದೀನಿ. ಸೊ ಅದೆಲ್ಲ ಒಂಥರ ನಮ್ಮ ಜೊತೆನೇ ಇರೋ ವಸ್ತುಗಳದು.
ಹೌದು.
ಅದರಲ್ಲಿ ಡಿಸ್ಕೌಂಟ್ ನೋಡೋಕ್ಕಿಂತ ಅದು value for money, value for product, ನಮ್ಗೆ ಇಷ್ಟ ಆಗಿರೋ ನಮ್ಮ ಕಣ್ಮುಂದೆ ನೋಡಿ ಅದನ್ನ ಟೆಸ್ಟ್ ಮಾಡಿ ಅದು ತೊಗೊಳ್ಳೋದು ಒಂದು ಬೇರೆ ಥರ ಫೀಲು.
ಹ್ಮ್.
ನೋಡುವ, ಇವಾಗ ತಾನೇ ಇನಿಷಿಯಲಾಗಿ ಸ್ಟಾರ್ಟ್ ಮಾಡಿದ್ದಾರೆ, ಒಂದು ಇನಿಷಿಯೇಟಿವ್ ತೊಗೊಂಡಿದ್ದಾರೆ.
ಅದೇ.
ಬಟ್ ಈ ಆಟೋ ಸೆಕ್ಟರಲ್ಲಿ ಆನ್ಲೈನ್ ಶಾಪಿಂಗ್ ಅನ್ನೋದು ಎಷ್ಟು ಮಟ್ಟಕ್ಕೆ ಇರುತ್ತಂತ ವೆಯ್ಟ್ ಮಾಡಿ ನೋಡಬೇಕು.
ಬಟ್ ಇನ್ನೊಂದೇನಂದ್ರೆ, ನೀವು ಒಂದ್ ಲಕ್ಷ ನೀವು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀರಿ, ನಿಮ್ಮ ಹತ್ರ 1 ಲಕ್ಷ ಇದೆ. ಸೊ ಆ 1 ಲಕ್ಷಕ್ಕೆ ನೀವು ಬಜೆಟ್ ಸೆಲೆಕ್ಟ್ ಮಾಡಿ, ಆ ಫಿಲ್ಟರ್ ಎಲ್ಲ ಸೆಲೆಕ್ಟ್ ಮಾಡಿ, ಆ 1 ಲಕ್ಷದಲ್ಲಿ ಯಾವ್ದೆಲ್ಲ ಗಾಡಿ ಇದೆ ಅಂತ ನೋಡಿದ್ರೆ ಈಸಿಯಾಗಿ ಆ ಒಂದು ಬಜೆಟಿಗೆ ಆಗುವಂತ ವೆಹಿಕಲ್ಸ್ ಎಲ್ಲ ಬರ್ತಾ ಹೋಗುತ್ತೆ.
ನಾವು ರಿಸರ್ಚ್ ಮಾಡೋಕ್ಕೆ ಬದಲು ಇದರಲ್ಲೇ ಸಜೆಷನ್ನೇ ಕೊಟ್ಬಿಡುತ್ತೆ ನಿಮಗೆ ಆರಾಮಾಗಿ.
ಅದರಲ್ಲೇ ಎಲ್ಲ ಬಂದ್ಬಿಡುತ್ತೆ. ಸೊ ನೀವು ಬೇಕಾಗಿರೋದು ತಗೋಬಹುದು. ಅಂಡ್ ಹಾಗೆ
ಸೊ ಅಡ್ವಾಂಟೇಜಸ್, ಹಲವಾರು ಅಡ್ವಾಂಟೇಜಸ್ಗಳಿದೆ. Because ಇವ್ರ ವೆಂಡರ್ ಹೆಂಗಿದೆ ಟೈಪ್ ಅಂತ ಗೊತ್ತಿಲ್ಲ. ಇಲ್ಲೆಲ್ಲ ನೋಡಿದ್ರೆ ಸ್ವಲ್ಪ ಗಾಡಿಗಳಿಗೆ ವೈಟಿಂಗ್ ಪೀರಿಯಡ್ ಇದೆ, ಪರ್ಟಿಕ್ಯುಲರ್ ಕಲರ್ ಬೇಕಂದರೆ ಅದಕ್ಕೆ ವೆಯ್ಟ್ ಮಾಡಬೇಕಾಗಿದೆ. ಬಟ್ ಫಿಲ್ಟರ್ ಸರ್ಚ್ ಇರೋದ್ರಿಂದ ಹುಡ್ಕೋದು ಈಸಿ ಇರುತ್ತೆ. ಸೊ ಪ್ರೀ ಸೇಲ್ಸ್ ಹೆಂಗಿದೆಯೋ ಪೋಸ್ಟ್ ಸೇಲ್ಸು ಹಂಗೆ ಇರುತ್ತಾ ಅಂತ ನೋಡಬೇಕು. ಇಂಜಿನ್ ವಾರಂಟಿಯಿಂದ ಹಿಡಿದು ಎಲ್ಲ ಹೆಂಗಿದೆ ಸರ್ವಿಸ್ಗಳು. ಫಸ್ಟ್ ಆಫ್ ಆಲ್ ಆನ್ಲೈನಲ್ಲಿ ಬರೋ ಗಾಡಿಗಳಿಗೆ ವಾರಂಟಿ ಕ್ಲೇಮ್ ಆಗತ್ತಾ ಇಲ್ವ ಅಂತಲೇ ಹೇಳ್ಬಿಟ್ರು.
ಅದೇ ಅದೇ
ಟ್ರಾನ್ಸ್ಪೋರ್ಟ್ ಮಾಡೋ ಟೈಮಲ್ಲಿ ಡ್ಯಾಮೇಜ್ ಆದರೆ ಅದು ಹೆಂಗೆ, ಹಲವಾರು ಪ್ರೋಸ್ ಇದೆ, ಅದೇ ಥರ ಕಾನ್ಸು ಅದೇ ಥರ ಇದೆ
ಅದೇ ಕಾನ್ಸ್, ಅದೇ ಕಾನ್ಸ್ ಬಗ್ಗೆ ನೋಡಿದ್ರೆ ನಮಗೆ ಅದೇ ಒಂದು ಟೆಸ್ಟ್ ರೈಡ್ ನಮಗೆ ಮಾಡೋಕ್ಕಾಗಲ್ಲ, ಸುಮ್ಮನೆ ಸೆಲೆಕ್ಟ್ ಮಾಡ್ಕೊಂಡು ಇದು ಮಾಡ್ಬೇಕಷ್ಟೇ. ಇನ್ನು ಟೆಸ್ಟ್ ರೈಡ್ ಮಾಡೋದಾದ್ರೆ ಫ್ರೆಂಡ್ಸ್ ಯಾವ್ದಾದ್ರು ವೆಹಿಕಲ್ಸ್ ಇದ್ರೆ ನಾವು ಅಲ್ಲಿ ಹೋಗಿ ಅದನ್ನ ಓಡಿಸ್ ನೋಡ್ಬೇಕಾಗುತ್ತೆ.
ಅಷ್ಟೇ.
ಇನ್ನೊಂದು ಅವರು ನೀವು ಆವಾಗಲೇ ಹೇಳ್ದಂಗೆ ಕ್ವಾಲಿಟಿ ಅಂದ್ರೆ ಆಥೆಂಟಿಸಿಟಿ.
ಕ್ವಾಲಿಟಿ
ಯಾಕಂದ್ರೆ ಈಗ ಫ್ಲಿಪ್ಕಾರ್ಟ್ ಅಂದ್ರೆ ಫ್ಲಿಪ್ಕಾರ್ಟ್ ಅವ್ರೇನು ಸೆಲ್ ಮಾಡಲ್ಲ, ಅದರಲ್ಲಿರೋ ಡೀಲರ್ಸ್ ಸೆಲ್ ಮಾಡ್ತಿರ್ತಾರೆ. ಸೊ ಆ ಡೀಲರ್ಸ್ ಯಾರೋ ಏನೋ ಅಥವಾ ಅವರಿನ್ನು ಕಳಿಸುವಂತ ವೆಹಿಕಲ್ ಎಷ್ಟ್ರ ಮಟ್ಟಿಗೆ ಅದು ಒರಿಜಿನಲ್ ಅಂತ ಯಾರಿಗೆ ಗೊತ್ತಾಗುತ್ತೆ.
ಹೌದು, ವೆಂಡರ್ಸ್ ಏನಿದಾರೋ ಅವರೇ ಮಾಡೋದು
ಈಗ ಒಂದೊಂದು ಪಾರ್ಟ್ಸ್ ಎಲ್ಲೆಲ್ಲಿಂದನೋ ಹಾಕಿ ಒಂದು ಅಸೆಂಬಲ್ ಮಾಡಿ ಬೇಕಾದ್ರೂ ಕಳಿಸ್ಬೋದು.
ಹಲವಾರು. ಯಾಕಂದರೆ ಸ್ವಲ್ಪ ವರ್ಷಗಳ ಮುಂದೆ ಲ್ಯಾಪ್ಟಾಪು ಟ್ಯಾಬ್ಗಳೆಲ್ಲ ಆನ್ಲೈನ್ ಸ್ಕ್ಯಾಮ್ ಸಿಕ್ಕಾಪಟ್ಟೆ ನಡೀತಾ ಇತ್ತು.
ಹೌದೌದು,
ಸೊ ಆರ್ಡ್ರ್ ಮಾಡೋದು, ತೊಗೊಳೋದು, ಅದರೊಳಗಡೆ ಚಿಪ್ಸ್ ಚೇಂಜ್ ಮಾಡಿ ಆಮೇಲೆ ಡಿಫೆಕ್ಟ್ ಅಂತ ರಿಟರ್ನ್ ಮಾಡೋದು, ಈ ಥರ ದೊಡ್ಡ ದೊಡ್ಡ ಸ್ಕ್ಯಾಮ್ಗಳಾಗಿದೆ.
ಇರೋದ್ ರಿಟರ್ನ್ ಕೊಡೋದು.
ಸೊ ಆಟೋ ಸೆಕ್ಟ್ರಲ್ಲಿ ಈ ಆನ್ಲೈನ್ ಶಾಪಿಂಗ್ ಎಷ್ಟು ಮಟ್ಟಕ್ಕೆ ಆಗುತ್ತೆ ಅಂತ ವೆಯ್ಟ್ ಮಾಡಿ ನೋಡಬೇಕು. ನನಗೆ ಇನ್ನೂ ಕ್ಯೂರಿಯಾಸಿಟಿ ಅಂದರೆ ಫಸ್ಟ್ ಟೈಮ್ ಇದನ್ನ ಯಾರು ಟ್ರೈ ಮಾಡ್ತಾರೆ ಅಂತ ಒಂದು ಕ್ಯೂರಿಯಾಸಿಟಿ ಇದೆ.
ಹೌದು.
If in case ನೋಡೋಣ, ನೀವು ಯಾರಾದರೂ ಫಸ್ಟ್ ಟೈಮ್ ಇದನ್ನ ಟ್ರೈ ಮಾಡೋಣ ಅಂತ ಇದ್ದರೆ ಖಂಡಿತ ಕಮೆಂಟ್ ಸೆಕ್ಷನ್ ಮುಖಾಂತರ ನಮ್ಮ ಹತ್ರ ಶೇರ್ ಮಾಡಿ. ಹಂಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತಂತ ಹೇಳಿ. ನಾವು ಆದರೆ ನಮ್ಮ ಕಡೆಯಿಂದ ಒಂದ್ಸಲ ಟ್ರೈ ಮಾಡಿ ನೋಡೋಣ.
ಅದೇ ಮತ್ತೆ ಇನ್ನು ಫ್ಲಿಪ್ಕಾರ್ಟ್ ಇದನ್ನ ಯಾವ ರೀತಿ ಬೇಕಾದ್ರೆ ತುಂಬಾ ಸ್ವಲ್ಪ ಟ್ರಸ್ಟ್ ವರ್ದಿಯಾಗಿ ಬಿಲ್ಡ್ ಮಾಡ್ಬೋದು ಅಂತ ನೋಡಿದರೆ, ನಾವು ಬೇಕಾದ್ರೆ ಅವರು ಡೀಲರ್ಸ್ ಜೊತೆ ಏನು ಆಥರೈಸ್ ಆಗಿರುವಂತ ಈ ಹೊರಗಡೆ ಏನು ಡೀಲರ್ಸ್ ಇದ್ದಾರೆ, ಸೊ ಅವ್ರ ಜೊತೆ ಟೈ ಅಪ್ ಮಾಡ್ಕೊಂಡು ಅಂಥವ್ರನ್ನ ಮಾತ್ರ ಸೆಲೆಕ್ಟೆಡ್ ಆಗಿರುವಂತ ಫ್ಲಿಪ್ಕಾರ್ಟೇ ಹೋಗಿ ವೆರಿಫೈ ಮಾಡಿದ್ರು ಅಂತ ಡೀಲರ್ಸ್ನ ಮಾತ್ರ ಅವ್ರು ಅಕ್ಸೆಪ್ಟ್ ಮಾಡಿದರೆ ಚೆನ್ನಾಗಿರತ್ತೆ, ಅದು ಸ್ವಲ್ಪ ಟ್ರಸ್ಟ್ ವರ್ದಿ ಆಗಿರುತ್ತೆ.
ಕರೆಕ್ಟ್, ವೆರಿಫೈಡ್ ವೆಂಡರ್ಸ್ ಇದ್ದರೆ ಸ್ವಲ್ಪ ಚೆನ್ನಾಗಿರುತ್ತೆ. ಒಂದು QC ಇನಿಷಿಯಲಾಗಿ ಮಾಡಬೇಕು.
ಹೌದು
ಸೊ ಇವಾಗ ಇದು ಇನಿಷಿಯಲಾಗಿ ಅವ್ರು ತೊಗೊಳೋದ್ರಿಂದ ಸೊ ಫಸ್ಟ್ ಫ್ಯೂ ಡೆಲಿವರೀಸ್ ಮಾತ್ರ ಅಲ್ಲದೆ ಎಲ್ಲ ಈಚ್ ಆ್ಯಂಡ್ ಎವ್ರಿ ಡೆಲಿವರಿಗೂ ಅವರ ಕಡೆಯಿಂದ ಒಂದು ಇನ್ಸ್ಪೆಕ್ಟ್ ಇದ್ದರೆ ವೆಂಡರ್ಸ್ ಹೆಂಗೆ ಪ್ರೊವೈಡ್ ಮಾಡ್ತಾರೆ, ಎಲ್ಲಿಂದ ಬರುತ್ತೆ, ಈ ಥರ ಸ್ವಲ್ಪ ಡೀಟೇಲ್ಸ್ ಗ್ಯಾದರ್ ಮಾಡಿ ವಾರಂಟಿ ಪ್ರಕಾರ ಇದೆಲ್ಲ ಇನ್ನೂ ಮಾಡಿದ್ರೆ ಮೋಸ್ಟ್ ಪ್ರಾಬಬ್ಲಿ ವರ್ಕೌಟ್ ಆಗ್ಬೋದು.
ಹೌದು, ಅದ್ರ ರೆಸ್ಪಾನ್ಸಿಬಿಲಿಟಿ ಕಂಪ್ಲೀಟ್ ಆಗಿ ಫ್ಲಿಪ್ಕಾರ್ಟೇ ತಗೋಬೇಕು ಅಂತ ನನ್ನ ಅಭಿಪ್ರಾಯ. ಈಗ ಡೀಲರ್ಸ್ ಯಾರಿಂದನಾರು ಬರಲಿ, ಏನಾರು ಆಗ್ಲಿ ಅದ, ಬಟ್ ಅವ್ರು ಅದನ್ನ ಎನ್ಶೋರ್ ಮಾಡ್ಕೊಳ್ಳೋದು.
ಖಂಡಿತ ಅದೇ ಇರಬೇಕು. ಬಟ್ ಅದನ್ನ ಸೂಪರ್ವೈಸ್ ಮಾಡೋದು ಬಂದ್ಬಿಟ್ಟು ಎನ್ಶೂರ್ ಮಾಡೋದು ಪ್ರಾಡಕ್ಟ್ ಕ್ವಾಲಿಟಿ ಫ್ಲಿಪ್ಕಾರ್ಟ್ ಕಡೆಯಿಂದ ಇದ್ದರೆ ಸ್ವಲ್ಪ ಚೆನ್ನಾಗೇ ಇರುತ್ತೆ.
ಹೌದು, ಫ್ಲಿಪ್ಕಾರ್ಟ್ ಅವ್ರು ಮಾಡ್ಕೊಬೇಕು.
ಐಸ್ ವೆಹಿಕಲ್ಸು ಸ್ವಲ್ಪ ಡೌಟೇ, ಎಲೆಕ್ಟ್ರಿಕ್ ವೆಹಿಕಲ್ಸು ಆಲ್ಮೋಸ್ಟ್, ಯಾಕಂದರೆ ಓಲಾಲ್ಲ ನೋಡಿದ್ರೆ ಸ್ಟಾರ್ಟಿಂಗಲ್ಲಿ ಆನ್ಲೈನ್ ಬುಕ್ಕಿಂಗೆಲ್ಲ ಹೊಡೆದು, ಬಟ್ ಅವರೇ ಡೆಲಿವರಿ ಮಾಡ್ತಾಯಿದ್ರು.
ಹೌದು.
ಸೊ ಇವಾಗ ಅದನ್ನ ಒಂದು ಇನಿಷಿಯೇಟಿವ್ನ ನೆಕ್ಸ್ಟ್ ಲೆವೆಲ್ ತೊಗೊಳತ್ರ ಇವರು ಎಲ್ಲ ಗಾಡಿಗಳು ಈ ಥರ ಒಂದು ಎಲ್ಲ ಬ್ರ್ಯಾಂಡ್ಗಳಿಗೂ ಕೊಡ್ತಾ ಇದ್ದಾರೆ. ಸೊ ವೆಯ್ಟ್ ಮಾಡಿನೇ ನೋಡ್ಬೇಕು ಅಭಿ, ಇದು ಎಷ್ಟು ಮಟ್ಟಿಗೆ ಇದು ಯೂಸ್ ಆಗುತ್ತೆ ಅಂತ.
ಬಟ್ ಇದ್ರದ್ದು ಇನ್ನೊಂದು ಮೈನ್ ಆಗಿರುವಂತ ಇಂಪಾರ್ಟೆಂಟ್ ಆಗಿರುವಂತ ವಿಷಯ ಏನಂದ್ರೆ, ನಾವೀಗ ಆನ್ಲೈನ್ ಅಲ್ಲಿ ಖರೀದಿ ಮಾಡಿದ್ರೆ, ನಾನೊಂದು ಬೈಕ್ ತಗೊಂಡ್ರೆ ಅದರದ್ದು ಸರ್ವಿಸ್ ಮತ್ತೆ ಮೇಂಟೆನೆನ್ಸ್ ಯಾವ ರೀತಿ ಅಂತ. ಯಾಕಂದ್ರೆ ನಾವು ಶೋರೂಮ್ ಅಲ್ಲಿ ತಗೊಂಡೋಗಿದ್ರೆ ಹೌದು, ನಾವು ಅಲ್ಲೇ ಹೋಗಿ ಸರ್ವಿಸ್ ಮಾಡಿಸ್ತಿದ್ವಿ, ಎಲ್ಲಾನು ಅವರೇ ನೋಡ್ಕೊಂತಿದ್ರು.
ಖಂಡಿತ.
ಬಟ್ ಆನ್ಲೈನ್ ಅಲ್ಲಿ ಯಾವುದೋ ಡೀಲರ್ ಹತ್ರ ನಾವು ತಗೊಂಡಿರ್ತೀವಿ, ಸೊ ಅದ್ ನಾವು ತಗೊಂಡಾಗಿರೋದನ್ನ ಮತ್ತೆ ಎಲ್ಲಿ ಹೋಗಿ ಸರ್ವಿಸ್ ಮಾಡಿಸೋದು ಏನು ಅಂತೆಲ್ಲ.
ಸೊ ಯಾವ ಡೀಲರ್ ಅಂತ ಗೊತ್ತಿರಲ್ಲ. ಬಟ್ ಯೂಶಲ್ ಆಗಿ ಹಲವಾರು ಬ್ರ್ಯಾಂಡ್ಗಳಿಗೆ ಬಂದ್ಬಿಟ್ಟು ನೀವು ಎಲ್ಲಿಂದ ಗಾಡಿ ಪರ್ಚೇಸ್ ಮಾಡಿದ್ರು, ಯಾವ ಡೀಲರ್ಶಿಪ್ಪಿಂದ, ಫಾರ್ ಎಕ್ಸಾಂಪಲ್ ಇವಾಗ ಹೀರೋ ಇಲ್ಲ ನೀವು ಬೇರೆ ಯಾವ್ದಾದ್ರು ಹೋಂಡಾ ಇಲ್ಲ ನೀವು ಕವಾಸಾಕಿ, ಎಲ್ಲಿ ಯಾವ ಡೀಲರಿಂದ ಪರ್ಚೇಸ್ ಮಾಡಿದ್ರು ಆ ಬ್ರ್ಯಾಂಡ್ನ ಸರ್ವಿಸ್ ಸೆಂಟರ್ ಎಲ್ಲಿದ್ರು ನಿಮ್ಗೆ ಹೆಂಗಿದ್ರು ನಿಮಗೆ ಬುಕ್ಲೆಟ್ಸ್ ಇರುತ್ತೆ.
ಆ ಥರ.
ಸೊ ಬುಕ್ಲೆಟ್ಸಲ್ಲಿ ಫಸ್ಟ್ ಫ್ಯೂ ಸರ್ವಿಸು ನಿಮ್ಗೆ ಫ್ರೀ ಇರುತ್ತೆ, ಫಸ್ಟ್ 3 ಸರ್ವಿಸ್, ಆಮೇಲೆ ಪೇಡ್ ಸರ್ವಿಸ್ ಮಾಡಿಸ್ಬೇಕು ಇಂಜಿನ್ ವಾರಂಟಿ ಕ್ಲೇಮ್ ಮಾಡೋಕ್ಕೆ. ಸೊ ಆಬ್ವಿಯಸ್ಲಿ ನೀವು ಎಲ್ಲಿಂದ ಪರ್ಚೇಸ್ ಮಾಡಿದ್ರು ಆ ಬ್ರ್ಯಾಂಡ್ನ ಒಂದು ಸರ್ವಿಸ್ ಸೆಂಟರ್ ನಿಯರ್ ಬೈ ಎಲ್ಲಿದೆಯೋ ನೀವು ಅಲ್ಲಿ ಮಾಡ್ಕೋಬೋದು ಅಂತ ಅನ್ಸುತ್ತೆ ನನ್ನ ಪ್ರಕಾರ. ಬಟ್ ಅದಕ್ಕೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಎಲ್ಲ ಇರುತ್ತೆ. ಅದು Flipkart wise online shopping terms and conditions ಏನಂತ ಒಂದ್ಸಲಿ ಗೋತ್ರು ಮಾಡಿ ಮಾಡೋದು ಒಳ್ಳೇದು.
ಹೌದು. ಬಟ್ ಏನೇ ಆದ್ರೂ ನಂಗನ್ಸುತ್ತೆ ಓಕೆ, ಒಳ್ಳೆ ಒಂದು ಇನಿಷಿಯೇಟಿವ್ ಅಂತಾನೆ ಅನ್ಸುತ್ತೆ. ಬಟ್ ತುಂಬಾ ಜನ ಬೈಕ್ ತಗೋಬೇಕು ಅಂತ ತುಂಬಾ
ಹಾಂ, ಆ್ಯಕ್ಚುಲಿ ಒಳ್ಳೆ ಇನಿಷಿಯೇಟಿವ್ನೇ,
ಜನ ಬೈಕ್ ತಗೊಬೇಕು ಅಂತ ಇದ್ದವ್ರು ಯಾರು ಕೂಡ ಅಲ್ಲಿ ಹೋಗಿ ಆನ್ಲೈನ್ ಅಲ್ಲಿ ಫಸ್ಟ್ ಟೈಮ್ ಬೈಕ್ಸ್ ಅನ್ನೆಲ್ಲ ಯಾರು ಬೈ ಮಾಡ್ತಾರೆ ಅವ್ರು ಅಲ್ಲಿ ಹೋಗಿ ಇದ್ ಮಾಡಲ್ಲ.
ಖಂಡಿತ ಖಂಡಿತ. ಇದು ನನ್ನ ಪ್ರಕಾರ ಎಲ್ಲಿಗೆ ಕ್ಲಿಕ್ ಆಗುತ್ತೆ ಅನ್ಸುತ್ತೆ. ಇವಾಗ ನಾವು ಸಿಟಿಯಲ್ಲಿ ಇದ್ವಿ, ಸೊ ನಮ್ಗೆ ಆಬ್ವಿಯಸ್ಲಿ ಎಲ್ಲಿ ಬೇಕಾದ್ರೂ ನಮ್ಗೆ ಶೋರೂಮ್ಸ್ ಇದೆ. ಸ್ವಲ್ಪ ನಾವು ರೂರಲ್ ಕಡೆ ಹೋದರೆ ಅಲ್ಲಿ ಶೋರೂಮೇ ಬಂದ್ಬಿಟ್ಟು ಸಿಟಿಯಲ್ಲಿ ಇರುತ್ತೆ, ಅವ್ರಿಗೆ ನಿಯರ್ ಬೈ ಸಿಟಿ ಯಾವುದಿದೆಯೋ ಅಲ್ಲಿ ಇರುತ್ತೆ.
ಹಾ,
ಬಟ್ ಇಂಟರ್ನೆಟ್ ಅಂತ ನೋಡಿದ್ರೆ ವಿಲೇಜಲ್ಲೂ ಇವಾಗೆಲ್ಲ ಇಂಟರ್ನೆಟ್ ಸಿಗ್ತಾ ಇದೆ, ಲೋಕಲಲ್ಲಿ ಅವರೇ ಇಂಟರ್ನೆಟ್ ಪ್ರೊವೈಡ್ ಮಾಡ್ತಾರೆ. ಸೊ ನೆಟ್ವರ್ಕ್ ಕನೆಕ್ಷನ್ಸು ಸ್ಪ್ರೆಡ್ ಆಗಿದೆ, ಬಟ್ ಡೀಲರ್ಶಿಪ್ಸ್ ಬಂದ್ಬಿಟ್ಟು ಅಷ್ಟಾಗಿ ಸ್ಪ್ರೆಡ್ ಆಗಿಲ್ಲ. ಸೊ ಈ ಆನ್ಲೈನ್ ಶಾಪಿಂಗ್ಸ್ ಎಲ್ಲ ಸ್ವಲ್ಪ ರೂರಲ್ ತುಂಬಾ ಅನುಕೂಲ ಇರುತ್ತೆ, ಯಾಕಂದರೆ ಅವ್ರಿಗೆ ಹೆಂಗಿದ್ರು ಇಂಟರ್ನೆಟ್ ಇರುತ್ತೆ, ಅವ್ರು ಜಸ್ಟ್ ಆನ್ಲೈನ್ ಶಾಪ್ ಮಾಡ್ಬೋದು.
ಹೌದು ಹೌದು. ಹ್ಮ್.
ಇನ್ನೊಂದು ಅವರು ಡೆಲಿವರಿ ಆಗೋದ್ರಿಂದ, ಡೋರ್ ಡೆಲಿವರಿ ಆಗೋದ್ರಿಂದ
ಕೆಲವು ಕಡೆ ಡೆಲಿವರಿ ಇರಲ್ಲ. ಸೊ ಹಾಗಾಗಿ ಎಲ್ಲಾನು ಅವರು ಆ ತರನೇ ಮಾಡಿದ್ರೆ ಚೆನ್ನಾಗಿರುತ್ತೆ.
ಅದು ನೋಡಬೇಕು. ಸೊ ಆಟೋ ಶಾಪಿಂಗ್ ಆಬ್ವಿಯಸ್ಲಿ ಅವ್ರು ಡೆಲಿವರಿ ಕೊಟ್ಟರೆ ಚೆನ್ನಾಗಿರುತ್ತೆ. ಸೊ ಸಿಟಿ ಬಿಟ್ಟು ಆಚೆ ರೂರಲ್ ಇರೋರಿಗೆ ಸ್ವಲ್ಪ ಹೆಲ್ಪ್ಫುಲ್ ಆಗಿರ್ಬೋದು.
ಹೌದು,
ಸೊ ಎಷ್ಟು ಮಟ್ಟಕ್ಕೆ ಇದು ಕ್ಲಿಕ್ ಆಗುತ್ತೆ ಅಂತ ಇನ್ನೊಂದು ಹಲವಾರು ತಿಂಗಳು ವೆಯ್ಟ್ ಮಾಡಿ ನೋಡಿದ್ರೆ ಚೆನ್ನಾಗಿರುತ್ತೆ.
ಸ್ವಲ್ಪ ಟೈಮ್ ಬೇಕಿದು ಗೊತ್ತಾಗಕ್ಕೆ. ನಂಗನ್ಸುತ್ತೆ ಇನ್ನು ಇದೇ ತರ ಇನ್ನು ಬೇರೆಯನ್ನು ಶುರು ಮಾಡ್ತಾರೆ, ಅಮೆಝಾನ್ ಅವ್ರು ಕೂಡ ಸ್ಟಾರ್ಟ್ ಮಾಡ್ಬೋದು ಅನ್ಸುತ್ತೆ. ಯಾಕೆಂದ್ರೆ ಇವರದ್ರಲ್ಲಿ
ಖಂಡಿತ ಇವಾಗ ಇದ್ರಲ್ಲಿ ಸ್ವಲ್ಪ ಕ್ಲಿಕ್ ಆಗೋ ಥರ ಇದ್ದರೆ ಯೂಶುವಲ್ ಆಬ್ವಿಯಸ್ಲಿ ಅಮೆಝಾನ್ ಅವರು ಇಲ್ಲ ಬೇರೆ ಪೋರ್ಟಲ್ ಏನಿದೆಯೋ ಇದು ಹೆಂಗೆ ವರ್ಕೌಟ್ ಆಗುತ್ತೆ ಅಂತ ನೋಡ್ತಾರೆ.
ನೋಡ್ತಾರೆ ಹೆಂಗ್ ನಡೀತಿದೆ ಏನಂತೆಲ್ಲ. ಹ್ಮ್.
ಬಟ್ ಇವರು ಸ್ವಲ್ಪ ಡೇರಿಂಗ್ ಆಗಿ ಇದನ್ನ ಒಂದು ಇನಿಷಿಯೇಟಿವ್ ಇವ್ರು ತೆಗ್ದಿರೋ ಫ್ಲಿಪ್ಕಾರ್ಟು. ಸೊ ಇದ್ರಲ್ಲಿ ಸಕ್ಸಸ್ ಆಗೋ ಥರ ಒಂದು ರೇಷಿಯೋ ಕಾಣಿಸಿದ್ರೆ ಬೇರೆ ಪೋರ್ಟಲ್ಸು ಆಟೋಮೆಟಿಕ್ಕಾಗಿ ಅದಕ್ಕೆ ಅಡಾಪ್ಟ್ ಆಗೋಕ್ಕೆ ಸಾಧ್ಯತೆಗಳಿದೆ. ಸೊ ಇವಾಗ ಟೂ ವೀಲರ್ ಸೆಕ್ಟರ್ ಇನ್ನೊಂದು 2-3 ವರ್ಷದಲ್ಲಿ ಫೋರ್ ವೀಲರ್ ಸೆಕ್ಟರ್ಗೂ ಅದು ಬರ್ಬೋದು.
ಅದು ಕೂಡ ಬರ್ಬೋದು.
ಇವಾಗ ಫಾರಿನ್ ಕಂಟ್ರೀಸೆಲ್ಲ ಬೇರೆ ಹೈ ಎಂಡ್ ಕಾರ್ಸ್ ಎಲ್ಲ ಆನ್ಲೈನ್ ಶಾಪಿಂಗ್ ಮಾಡಿ ಡೋರ್ ಡೆಲಿವರಿ ಆಗ್ತಾಯಿದೆ. ಬಟ್ ಇಂಡಿಯಾಲಿ ಇದು ನೋಡುವ ಎಷ್ಟು ಮಟ್ಟಕ್ಕೆ ಅಂತ. ಟೂ ವೀಲರಿಂದ ಟ್ರೈ ಮಾಡ್ತಾರೆ ಮೋಸ್ಟ್ಲಿ, ಆಮೇಲೆ ಫೋರ್ ವೀಲರ್ಗೂ ಹೋಗೋಕ್ಕೆ ಸಾಧ್ಯತೆಗಳಿದೆ.
ಈ ಸ್ಟಾರ್ಟಿಂಗ್ ಅಲ್ಲಿ
ವೇಟಿಂಗ್ ಪೀರಿಯಡ್ ಕಡಿಮೆ ಆಗೋ ಸಾಧ್ಯತೆಗಳಿದ್ರೆ ಆಬ್ವಿಯಸ್ಲಿ ಶೋರೂಮಲ್ಲಿ ಹೋಗಿ ಬುಕ್ ಮಾಡಿಬಿಟ್ಟು, ಇವಾಗ ಮಹೇಂದ್ರ ಎಲ್ಲ ನೋಡಿದ್ರೆ ಎಷ್ಟೋ ಜನ ಬಂದ್ಬಿಟ್ಟು ಹಲವಾರು ಗಾಡಿಗಳು ಲಾಂಚ್ ಆಗ್ತಾನೆ ಇದೆ. ಬಟ್ ಇನ್ನೂ ಬುಕ್ ಮಾಡಿದವರಿಗೆ ಗಾಡಿ ಡೆಲಿವರಿ ಆಗದೆ ಗೊಲೋನವರು ಹಲವಾರು ಜನ ಇದ್ದಾರೆ.
ಡೆಲಿವರಿನೇ ಆಗ್ತಿಲ್ಲ.
ಸೊ ಆ ಥರ ವೇಟಿಂಗ್ ಟೈಮ್ ಏನೋ ಕಡಿಮೆ ಮಾಡೋ ಥರ ಆನ್ಲೈನ್ ಶಾಪಿಂಗ್ ಮಾಡಿದ್ರು ಸಾಧ್ಯತೆಗಳಿದೆ, ಕ್ಲಿಕ್ ಆಗೋಕ್ಕೆ ಚಾನ್ಸಸ್ ಇದೆ.
ಒಳ್ಳೇದು.
ಸೊ ಅದಕ್ಕೆ ಪರ್ಟಿಕ್ಯುಲರಾಗಿ ವೆಂಡರ್ ಇರಬೇಕು, ಸಪ್ರೇಟ್ ಡೀಲರ್ಶಿಪ್ ಇರಬೇಕು, ಅವ್ರಿಗೆ ಇಷ್ಟು ಪ್ರಾಡಕ್ಟ್ಸ್ನ ಖರೀದಿ ಮಾಡಬೇಕು. ಬಟ್ ಅವರು ಬುಕ್ ಮಾಡಿರೋ ಪ್ರಾಡಕ್ಟ್ ಡೆಲಿವರಿ ಆಗತ್ತಾ, ಆನ್ಲೈನಲ್ಲಿ ಬುಕ್ ಮಾಡ್ತಾರಾ? ಸೊ ತುಂಬಾ ಕಷ್ಟ ಇದೆ. ಬಟ್ ಅದು ಎಷ್ಟು ಮಟ್ಟಕ್ಕೆ ಅವ್ರು ಸಕ್ಸಸ್ಫುಲ್ಲಾಗಿ ನಡೆಸ್ತಾರೆ ಅಂತ ವೆಯ್ಟ್ ಮಾಡಿ ನೋಡಬೇಕು.
ಅದೇ ಈಗ ಅಂದ್ರೆ ಸ್ಟಾರ್ಟಿಂಗ್ OLX ಬಂದಾಗ ಯಾವ ರೀತಿ ಒಂದು ಕ್ಯೂರಿಯಾಸಿಟಿ ಇತ್ತು, ಈಗ ಕಾಮನ್ ಆಗ್ಬಿಟ್ಟಿದೆ ಎಲ್ಲ ಆನ್ಲೈನ್.
ಹಾಂ, ಸೇಮ್ ಕ್ಯೂರಿಯಾಸಿಟಿ.
ಈಗ ಕಾರ್ಸ್ 24 ಅದು ಇದು ಎಲ್ಲ ಇದಾಗಿದೆ.
OLXನಲ್ಲಿ ಕಾರು ಸೆಲ್ ಮಾಡೋದು, ಸೆಕೆಂಡ್ಸ್ ಬೈ ಮಾಡೋದೆಲ್ಲ ಈಸಿ ಆಗ್ಬಿಟ್ಟಿದೆ. ಸೊ ಇದು ಅದೇ ಥರ ಇರುತ್ತೆ.
ಸೊ ಇದು ಅನ್ಸುತ್ತೆ ಅದೇ ರೀತಿ ಹೋಗ್ಬೋದು ಇದು.
ಸೊ ಯಾವುದೋ ಒಂದು ವಿಷಯನೂ ನಾವು ಇನಿಷಿಯೇಟಿವ್ ತೊಗೊಂಡು ಒಂದು ಪೈನಿಯರ್ ಆಗಿರುವಾಗ ಸ್ವಲ್ಪ ಸ್ಟ್ರಗಲ್ ಇರುತ್ತೆ.
ಸ್ವಲ್ಪ ಹೌದು.
ಅದು ಹೆಂಗೆ ಪ್ರಾಸೆಸ್ ಆಗುತ್ತೆ ಅಂತ ನೋಡಿದ ಮೇಲೆ ಆ ಕಂಫರ್ಟು ಮತ್ತು ಆ ಟ್ರಸ್ಟ್ ಬಂದ್ಬಿಟ್ರೆ ಯೂಶುವಲಿ ಆಗಿ ಯಾವುದಿದ್ರು ಕ್ಲಿಕ್ ಆಗುತ್ತೆ. ಅದು ಹಲವಾರು ಪೋರ್ಟಲ್ಲೂ ಇದನ್ನ ಅಡಾಪ್ಟ್ ಮಾಡಿ.
ಸೊ ಇದು ಆಟೋಮೋಟಿವ್ ಶಾಪಿಂಗ್ ಬಗ್ಗೆ, ನೀವು ಬೈಕ್ಸ್ ಮತ್ತು ಸ್ಕೂಟರ್ಸ್ನ ಯಾವ ರೀತಿಯಾಗಿ ಬೈ ಮಾಡ್ಬೋದು, ಏನೇನು ಇರ್ಬೋದು, ಚಾಲೆಂಜಸ್ ಎಲ್ಲ ಏನು ಅಂತ. ಸೊ ನಿಮಗೆ ಈ ಥರ ಏನಾದರೂ ಇದ್ದರೆ, ಬೈ ಮಾಡಬೇಕು ಅಂತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ನಿಮ್ಮ ಈ ಒಂದು ಕಾನ್ಸೆಪ್ಟ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೂಡ ನಮಗೆ ತಿಳಿಸಿ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಮತ್ತೆ ಸಿಗೋಣ. It's me Abhishek Mohan Das signing off.
So ಈ ಆನ್ಲೈನಲ್ಲಿ ಇದೆ ಒಂದು ಸ್ಕೂಟರ್ ಪರ್ಚೇಸ್ ಮಾಡೋ ಅಷ್ಟು ನಾವು ಡೆವಲಪ್ ಆಗಿದ್ದೀವಿ ಅಂತ ಹೆಮ್ಮೆ ಪಡೋದ ಇಲ್ಲ. ಇದರಲ್ಲಿ ಏನೇನು ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ, ಇಲ್ಲ ಏನೇನು ತೊಂದರೆಗಳಾಗುತ್ತೆ, ಇದು ಪ್ರೈಸಿಂಗ್ ಹೆಂಗಿರುತ್ತೆ, ಆಫ್ಟರ್ ಸೇಲ್ ಸರ್ವಿಸ್ ಹೆಂಗಿರುತ್ತೆ ಅಂತ ಯೋಚನೆಗಳಿಗೆ ಉತ್ತರ ಇದೆಲ್ಲ ಇನ್ನೂ ಸ್ವಲ್ಪ ದಿವಸದಲ್ಲಿ ನಮ್ಗೆ ಕಂಡು ಬರುತ್ತೆ. ಯಾರಾದರೂ ಸ್ವಲ್ಪ ಜನ ಇನಿಷಿಯೇಟಿವ್ ತೆಗ್ದು ಆನ್ಲೈನ್ನ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತಲೇ ಮಾಡ್ತಾರೆ. ಸೊ ಅದ್ರ ಬಗ್ಗೆನೇ ನಾವು ಅಪ್ಡೇಟ್ ಮಾಡ್ತಾ ಇರ್ತೀವಿ. ಬೇರೆ ಯಾವ್ದಾರ ವಿಷಯ ಬಗ್ಗೆ ನಾವು ಮಾತಾಡಬೇಕಂತ ನಿಮ್ಗೆ ಅನ್ಸಿದ್ರೆ ಕಮೆಂಟ್ ಸೆಕ್ಷನಲ್ಲಿ ನಮ್ಮ ಹತ್ರ ಶೇರ್ ಮಾಡ್ಕೊಳ್ಳಿ. ಹಾಗೆ ಮರೀದೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕನ್ನಡ DriveSpark ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. It's me Giri signing off Kannada DriveSpark. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and ride safe.